ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ಎಲ್ರಿಗೂ Chikoo Vlogs Kannada ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಇಡ್ಲಿನ ಸಮ ಅಳತೆಯಲ್ಲಿ ಅಂದರೆ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ಇಡ್ಲಿ ಅಕ್ಕಿ ತೊಗೋತಾ ಇದ್ದೀನಿ. ಒಂದು ಗ್ಲಾಸ್ ಇಡ್ಲಿ ಅಕ್ಕಿ, ಸೊ ಇದು ಎರಡು ಗ್ಲಾಸ್. ಎರಡು ಗ್ಲಾಸ್ ಇಡ್ಲಿ ಅಕ್ಕಿಗೆ ನಾವು ಕಾಲು ಭಾಗದಷ್ಟು ಉದ್ದಿನಬೇಳೆ ತೊಗೋಬೇಕು. ನೋಡಿ, ನಾನು ಹೇಳಿದೆ ಅಲ್ವಾ, ಕಾಲು ಗ್ಲಾಸಷ್ಟಷ್ಟೇ ಉದ್ದಿನಬೇಳೆ ತೊಗೋಬೇಕು. ಉದ್ದಿನಬೇಳೆ ಆದರೂ ತೊಗೋಬೋದು, ಇಲ್ಲ ಉದ್ದಿನ ಕಾಳಾದರೂ ತೊಗೋಬೋದು, ನಿಮ್ಮ ಅನುಕೂಲ ಯಾವ ರೀತಿ ಆದರೂ ತೊಗೊಳ್ಳಿ. ಸೊ ನಂತರ ಮೆಂತ್ಯನ ನಾನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕೋಣ, ಒಂದು ಐದಾರು ಕಾಳು ಮೆಂತ್ಯನ ಆ್ಯಡ್ ಮಾಡ್ತೀನಿ. ಸೊ ನೋಡಿ, ಚೆನ್ನಾಗಿ ಇಡ್ಲಿ ಅಕ್ಕಿ, ಉದ್ದಿನಬೇಳೆ ಹಾಗೆ ಮೆಂತ್ಯ ಎಲ್ಲ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ನಾಲ್ಕೈದು ಸತಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ನೆನೆಯೋಕ್ಕೆ ಬಿಡಬೇಕು. ಇದ್ರ ಜೊತೆಗೆ ನಾನು ಅವಲಕ್ಕಿನೂ ಸಹ ಆ್ಯಡ್ ಮಾಡ್ತೀನಿ. ಆ ಅವಲಕ್ಕಿನ ನಾನು ರುಬ್ಬೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ನಾನು ಅದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಆಗಲೇ ನಾನು ಹೇಳಿದೆ, ನಾನು ಇಡ್ಲಿ ರುಬ್ಬೋಕ್ಕಿಂತ ಮುಂಚೆ ಅವಲಕ್ಕಿನ ಹಾಫ್ ಆನ್ ಅವರ್ ಮುಂಚೆ ಅಥವಾ ಮುಕ್ಕಾಲು ಅವರ್ ಮುಂಚೆ ನೆನೆ ಹಾಕ್ತೀನಿ ಅಂತ. ನೋಡಿ, ಇಡ್ಲಿ ಯಾಕಂದರೆ ಕೆಲವರು ರೈಸು ಹಾಕ್ತಾರೆ, ನಾನು ರೈಸ್ ಹಾಕಲ್ಲ ಆ್ಯಕ್ಚುಲಿ. ಯಾಕಂದರೆ ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ನುವಂತಹ ಒಂದು ಇಡ್ಲಿ ಅಳಸೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಹಾಕಲ್ಲ. ನೋಡಿ, ಮುಕ್ಕಾಲು ಮುಕ್ಕಾಲು ಪಾವಷ್ಟು ನಾನು ಹಾಕ್ತಾಯಿದ್ದೀನಿ ಅವಲಕ್ಕಿನ. ಇದನ್ನು ಅಷ್ಟೇ ಚೆನ್ನಾಗಿ ವಾಶ್ ಮಾಡಿ ನೀವು ಇಡ್ಲಿ ರುಬ್ಬೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಬಿಫೋರ್ ಒಂದು ಹಾಫ್ ಆನ್ ಅವರ್ ನೆನೆಸಿದ್ರೆ ಸಾಕು. ಏನು ನೀವು ಇಡ್ಲಿನೇ ನೆನೆಸ್ದಾಗಲೇ ನೆನೆಸ್ಬೇಕು ಅನ್ನೋದು ಏನಿಲ್ಲ. ಫ್ರೆಂಡ್ಸ್, ನಾನು ಆಗಲೇ ಹೇಳಿದೆ, ಇದು ಆಲ್ಮೋಸ್ಟ್ ಒಂದು ಏಯ್ಟ್ ಅವರ್ಸ್ ಆದರೂ ನೆಂದಿದೆ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯ. ಈಗ ನೆನೆ ಹಾಕಿರುವಂತಹ ಇದು ಅವಲಕ್ಕಿ. ಸೊ ಬನ್ನಿ ಇದನ್ನು ರುಬ್ಕೊಳ್ಳೋಣ. ರುಬ್ಕೋಬೇಕು ಅಂತಂದರೆ ತುಂಬ ನೈಸಾಗಿ ರುಬ್ಕೋಬೇಕು ಅನ್ನೋದೇನಿಲ್ಲ, ಇಡ್ಲಿ ಅಲ್ವಾ, ಇಡ್ಲಿಗೆ ತರ್ತರಿಯಾಗಿ ರುಬ್ಬಿದ್ರೇ ಚೆಂದ. ಸೊ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಿ ರುಬ್ಬೋಣ. ನನ್ನ ಮಗಂದು ಸೌಂಡು ತುಂಬ ಜಾಸ್ತಿ ಇದೆ ಹಿಂದೆ, ಯಾರ್ಯಾರು ಚಾನಲ್ ನೋಡಿದ್ರೆ ಎಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಅದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿನ ಮಿಕ್ಸ್ ಮಾಡ್ತೀನಿ. ಬರೀ ನಾನು ಅವಲಕ್ಕಿ ರುಬ್ಬೋದು ಅಥವಾ ಉದ್ದಿನಬೇಳೆ ರುಬ್ಬೋದು ಮಾಡಲ್ಲ, ಎಲ್ಲ ಮಿಕ್ಸ್ ಮಾಡಿ ನಾನು ರುಬ್ಬುವಂಥದ್ದು. ಸೊ ನೋಡಿ, ನೀರು ನೋಡಿ, ನಾನು ಸ್ವಲ್ಪನೇ ನಾನು ನೀರು ಹಾಕೋದು. ಜಾಸ್ತಿ ನೀರು ಹಾಕಿದ್ರೆ ಅದೊಂಥರ ಪಾಯಸದ ಥರ ಆಗೋಗುತ್ತೆ, ಸೊ ಚೆನ್ನಾಗಿರಲ್ಲ. ಸೊ ಜಸ್ಟ್ ಗ್ರೈಂಡ್ ಮಾಡೋದು.
ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಗ್ರೈಂಡ್ ಆಗಿದೆ. ಈಗ ಆಫ್ ಮಾಡಿದೆ ನಾನು. ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ. ಆ್ಯಕ್ಚುಲಿ ಇಡ್ಲಿ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಸಾಫ್ಟಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೇ ರೀತಿ ನೀವು ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಥಿಕ್ನೆಸ್ ಅನ್ನೋದು ಇರಬೇಕು. ಸೊ ಮತ್ತೆ ರುಬ್ಕೊಳ್ಳೋಣ. ಸೊ ನಾವಿರೋದೊಂದು ಮೂರು ನಾಲ್ಕು ಜನ ಅಲ್ವಾ, ಸೊ ನಮಗಿದೆ ಒಂದೆರಡು ದಿನ ಬರುತ್ತೆ ಆ್ಯಕ್ಚುಲಿ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳೋದು, ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ, ಯಾಕಂದರೆ ಜಾಸ್ತಿ ಹಿಟ್ಟು ಫ್ರಿಜ್ಜಲ್ಲಿ ತಿನ್ನಬಾರ್ದಲ್ವ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋದು. ಸೊ ನೋಡಿ, ಎರಡು ಸತಿ ಮಿಕ್ಸಿ ಹಾಕಿದ್ರೆ ಸಾಕು, ಆರಾಮಾಗಿ ಆಗುತ್ತೆ. So friends, finally idli batter ready ಇದೆ. ನೋಡ್ತಾ ಇದ್ದೀರಾ ಯಾವ ಥರ ರೆಡಿ ಆಗ್ತಾ ಇದೆ ಅಂತ. ನಾನು ಆಗಲೇ ಹೇಳ್ದಂಗೆ ತರಿ ತರಿಯಾಗೇ ರುಬ್ಕೋಬೇಕು. ಜಾಸ್ತಿ ನೀವು ಸಾಫ್ಟಾಗಿ ರುಬ್ಕೊಂಡ್ರೆ ಅದೇನಾಗುತ್ತೆ, ಏನಂತಾರೆ, ನಾವು ದೋಸೆಗೆ ರುಬ್ದ ರುಬ್ಬಿ ಥರ ಆಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಥರ ಮಿಕ್ಸಿಗೆ ಎಲ್ಲ ಒಳಗಡೆ ಅಂಟ್ಕೊಂಡಿರೋದ್ರಿಂದ ಸ್ವಲ್ಪ ಈ ಥರ ನೀರು ಹಾಕ್ತೀನಿ. ಸೊ ಅದು ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಸೊ ಮತ್ತೆ ನಾವು ಕೈ ಮಾಡ್ಕೊಳ್ಳೋದು ಎಲ್ಲ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೇ ನಾವು ಇಷ್ಟು ಮಾಡಿದ್ರೇ ಅದರಲ್ಲಿರುವಂಥದ್ದೆಲ್ಲ ನೀರು ನೋಡಿ ಎಲ್ಲ ಬ್ಯಾಟರ್ ರೆಡಿಯಾಗಿದೆ. ಇದಕ್ಕೆ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹೀಗೆ ಸೇರಿಸ್ಕೋಬೋದು. ನೀರು ಸಹ ನೀವು ಜಾಸ್ತಿ ಹಾಕ್ಬಿಡಿ, ನಾನು ಆಗಲೇ ಹೇಳ್ದಂಗೆ ದೋಸೆ ಫೀಲ್ ಕೊಟ್ಬಿಡುತ್ತೆ. ನಾವು ರುಬ್ತಾ ಇರೋದು ಇಡ್ಲಿಗೆ, <laughs> ಎಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಇಡ್ಲಿಗೆ ನಾವು ನೀರು ಕಮ್ಮಿನೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ನಾನು ಆಗಲೇ ಹೇಳಿದೆ. ಇದಕ್ಕೆ ಸ್ವಲ್ಪ ಸೋಡಾ ಹಾಕೊಳ್ಳೋಣ. ಸೋಡಾ ಜಾಸ್ತಿ ಹಾಕೊಳ್ಳೋದು ಬೇಡ. ನೋಡಿ, ಇಷ್ಟೇ ಚಿಟಿಕೆಯಷ್ಟು ಸೋಡಾ ಇಷ್ಟೇ ಹಾಕ್ಕೊಳ್ಬೇಕು. ಉಪ್ಪು ನಾನು ಬೆಳಗ್ಗೆ ಸೇರಿಸ್ತೀನಿ, ಯಾಕಂದರೆ ಉಪ್ಪು ಇವಾಗ ಸೇರಿಸಿದ್ರೆ ಚೆನ್ನಾಗಿ ಉಕ್ಕು ಬಂದ್ಬಿಡುತ್ತೆ ಆಚೆ. ಸೊ ನೋಡಿ, ಹಿಂಗೆ ರುಬ್ಬಿದ್ಮೇಲೆ ಈ ಥರ ಬ್ಯಾಟರ್ನ ಹಿಂಗೆ ನೀವು ಚೆನ್ನಾಗಿ ಕಲಿಸ್ಬೇಕು. ನಾನು ನೋಡಿ ಚಿಕ್ಕ ಸೌಟ್ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಿಂಗೆ ಕಲಸಿ, ನೀವು ನೀರು ಜಾಸ್ತಿ ಹಾಕೋಬಾರ್ದು. ಬೆಳಗ್ಗೆ ನೀವು ಮತ್ತೆ ಇಡ್ಲಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಉಪ್ಪು ಮಿಕ್ಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ನೋಡಿ, ಎಷ್ಟು ಬೇಗ ಇಡ್ಲಿ ಬ್ಯಾಟರ್ ಮನೇಲೇ ರುಬ್ಬಿದ್ದೀನಿ. ಸೊ ಇದು ಹೇಗೆ ಬರುತ್ತೆ ಅಂತ ನಾನು ಬೆಳಗ್ಗೆ ಇಡ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿದೆ. ಸೊ ಸೆವೆನ್ ತರ್ಟಿ ರುಬ್ಬಿದ್ರೆ ನಾವು ಬೆಳಿಗ್ಗೆ ಒಂದು ಸೆವೆನ್ ತರ್ಟಿಗೆ ಏನಂದರೆ ಸ್ಕೂಲ್ ಬಾಕ್ಸಿಗೆ ರೆಡಿಯಾಗಿರುತ್ತೆ. ಸೊ ನೋಡೋಣ ಬೆಳಿಗ್ಗೆ ಯಾವ ಥರ ಆಗುತ್ತೆ ಇಡ್ಲಿ ಅಂತ. ಸೊ ನೋಡಿ ಫ್ರೆಂಡ್ಸ್, ನಾನು ಆಗಲೇ ಹೇಳಿದೆ ಬೆಳಿಗ್ಗೆ ಎದ್ದು ಸ್ವಲ್ಪ ನೀರನ್ನು ಆ್ಯಡ್ ಮಾಡೋಣ ಅಂತ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಬೇಕು.
ನೋಡಿ, ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸೊ ನೋಡಿ ಯಾವ ಥರ ಬಂದಿದೆ ಅಲ್ಲ ಇಡ್ಲಿ ಹಸಿಟ್ಟು. ಸೊ ಇದಕ್ಕೆ ನೆಕ್ಸ್ಟು ಟಿಪ್ಸ್ ಏನಪ್ಪ ಅಂತಂದರೆ, ಈ ಇಡ್ಲಿ ಪಾತ್ರೆ ಇರುತ್ತಲ್ಲ, ಈ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಯಾಕೆ ಎಣ್ಣೆ ಹಾಕುತ್ತಿರೋದು ಅಂತ ಹೇಳಿದ್ರೆ, ಇಡ್ಲಿ ಮಾಡಿದಾಗ ಅಂಟಲ್ಲ ಅನ್ನೋ ಒಂದು ಕಾರಣಕ್ಕೆ. ನೋಡಿ, ಬ್ರಷ್ ಇರುತ್ತೆ ನೋಡಿ, ಈ ಥರ ನೋಡಿ ಬ್ರಷ್ ಇರುತ್ತೆ. ಈ ಬ್ರಷಲ್ಲಿ ಹೀಗೆ ಸವರ್ಕೋಬೇಕು, ಯಾಕಂದರೆ ಇಡ್ಲಿ ಅಂಟಲ್ಲ ಅನ್ನೋ ಒಂದು ಕಾರಣಕ್ಕೆ ಇದನ್ನು ನಾನು ಟ್ರೈ ಮಾಡ್ತಾ ಇರೋದು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ. ಸೊ ಇದನ್ನು ಈಗ ನಾನು ಬೇಯೋಕ್ಕಿಡ್ತೀನಿ. ಬೆಂದಾದಮೇಲೆ ಯಾವ ರೀತಿ ಸಾಫ್ಟಾಗಿ ಬಂತು ಇಡ್ಲಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮನೆ ಬಿಸಿ ಬಿಸಿ ಇಡ್ಲಿ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲವ್ you, Tata, bye.